ಸರಿ ಮಕ್ಕಳೇ, ಈಗ ನಾನು ಈ ಒಂದು ವಾರದ ವಿಷಯ ಏನು? ಪೂಜಾ ಸ್ಥಳಗಳು. ಏನು? ಪೂಜಾ ಸ್ಥಳಗಳು. ಪೂಜಾ ಸ್ಥಳಗಳಿಗೆ ಸಂಬಂಧಪಟ್ಟಂಗ ಈ ಒಂದು ಆಟ ಯಾವ ಥರ ಅಂತಂದರೆ ಅದು ಹಿಂದೂ, ಕ್ರೈಸ್ತ, ಮುಸಲ್ಮಾನ ಈ ಒಂದು ಇದರಲ್ಲಿ ಯಾವ ಥರ ದೇವರನ್ನು ನಮಸ್ಕರಿಸ್ತಾರ ಅನ್ನುವಂಥದ್ದು ನಿಮಗೆ ನಾನು ಹೇಳ್ಕೊಡ್ತೀನಿ. ಆ ಥರ ನೀವು ಮಾಡಬೇಕು. ಹಿಂದೂ ಅಂತಂದಾಗ ಏನು ಮಾಡಬೇಕು? ಎರಡು ಕೈ ಮುಗಿದು ನಮಸ್ಕಾರ ಮಾಡಬೇಕು. ಮುಸಲ್ಮಾನ ಅಂತಂದಾಗ ಎರಡು ಮೊಳಕಾಲು ಕೆಳಗಡೆ ಇಟ್ಟು ಈ ಥರ ಮಾಡಬೇಕು. ಕ್ರಿಶ್ಚನ ಅಂತಂದಾಗ, ಕ್ರೈಸ್ತ ಅಂತಂದಾಗ ಈ ಥರ ಮಾಡ. ಓಕೆ, ರೆಡಿನಾ? ಸರಿ. ಹಿಂದೂ ಧರ್ಮ, ಮುಸಲ್ಮಾನ, ಮುಸಲ್ಮಾನ್, ಕ್ರೈಸ್ತ, ಕ್ರೈಸ್ತ ಮಾಡಿ, ಕ್ರೈಸ್ತ ಮತ್ತೆ ಮಾಡಿ, ಹಿಂದೂ, ಹಿಂದೂ. ಎರಡು ಕಣ್ಣು ಮುಚ್ಚಿ ಎರಡು ಕೈಯಿಂದ ಜೋಡಿಸೋದು. ಗೊತ್ತಾಯ್ತು?